26ನೇ ತಾರೀಕುವರೆಗೂ ಏನ್ ಮಾಡಬೇಕು ಅಂತಕ್ಕಂಥ ವಿಚಾರಗಳನ್ನ ಸಂಕ್ಷಿಪ್ತವಾಗಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ನೋಡ್ಕೊಂಡು ಅದಕ್ಕೆ ವಿವರವಾಗಿ ನಮ್ಮ ಯುವ ಜನತೆ ಏನ್ ಮಾಡಬೇಕು, ಶಿಕ್ಷಕರು ಏನ್ ಮಾಡಬೇಕು, ಡಾಕ್ಟರ್ಗಳು ಏನ್ ಮಾಡಬೇಕು, ರಕ್ತದಾನ ಶಿಬಿರ ಎಲ್ಲದರ ಬಗ್ಗೆ ಕೂಡ ಸಂಕ್ಷಿಪ್ತವಾಗಿ ವಿವರಗಳೊಂದಿಗೆ ನಿಮ್ಗೆ ತಲೆಗೆ ಹಾಕಿದ್ದಾರೆ ನಮ್ಮ ಮುಖಂಡರು. ಅದ್ರ ಬಗ್ಗೆ ಹೆಚ್ಚಾಗಿ ಹೇಳುವಂಥದ್ದೇನೂ ಇಲ್ಲ. ಅವೆಲ್ಲ ಮಾಡಿದ್ರೆ ನೀವೆಲ್ಲ ಕೂಡ ಅವೆಲ್ಲ ಪರಿಪಾಠ ಮಾಡಿದ್ರೆ ಅದ್ ಮಾಡಿದ್ರೆ ನಾನು ನನ್ನ ಜೀವನದಲ್ಲಿ ಗುರು ಇಲ್ಲದೆ ಬೆಳೆದಿರ್ತಕ್ಕಂಥವ್ನು ನಾನು.
ಜಿಆರ್ ಆರ್ಥೋಪೆಡಿಕ್ಸ್, ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ನಾನು ಹ್ಯಾಟ್ರಿಕ್ ಗ್ರಾಮ ಪಂಚಾಯತಿ ಚೇರ್ಮನ್ ಆಗಿದ್ದೆ. ನರೇಂದ್ರ ಮೋದಿ ಅವರು ಟೀ ಅಂಗಡಿನಲ್ಲಿ ಟೀ ವ್ಯಾಪಾರ ಮಾಡಿ, ಜೀವನ ಮಾಡಿ ಅವರು ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿಯಾಗಿ ಮುಂದಕ್ಕೆ ಬಂದಂತವ್ರು. ಅದೇ ಚಾಲಲ್ಲಿ ಕೂಡ ನಾನು ಕೂಡ ನಮ್ಮ ವರ್ತೂರಿನಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಏನೆಲ್ಲ ಶಿಬಿರಗಳೈತೆ ಎಲ್ಲವನ್ನು ಕೂಡ ಜನರ ಮೆಚ್ಚುಗೆ ತರ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಕಳೆದ ಸಲ ಏನು ರಿಸಲ್ಟ್ ಬಂದಿತ್ತು, 300 ಚಿಲ್ಲರೆ ಅಬ್ಸಲ್ಯೂಟ್ ಮೆಜಾರಿಟಿ. ಕೇಶವ ಪ್ರಸಾದ್ ಜಿ, ಎಷ್ಟು ಬಂದಿತ್ತು? ನಮ್ಮ ಪಕ್ಷಕ್ಕೆ ಮಾತ್ರ ಬಂದಿದ್ದು, ಇವಾಗಲ್ಲ. 283 ಅದು ಬಂತು. 450 ಸೀಟು ಮೊನ್ನೆ ಬರ್ತೈತೆ ಅಂತ ಅನ್ಕೊಂಡಿದ್ವಿ, ಕಾರಣಾಂತರಗಳಿಂದ ಆಗ್ಲಿಲ್ಲ. ಆದ್ರೆ ಸಂಕ್ಷಿಪ್ತವಾಗಿ ನಾವು ಜನರ ಮನಸ್ಸೊಳಗೆ ಹೋಗ್ಬೇಕಾದ್ರೆ ಹಳ್ಳಿಯಿಂದ ಡೆಲ್ಲಿವರೆಗೂ ಒಂದು ಹೆಣ್ಣು ಮಗು ಬೇಕಾಗಿರ್ತಕ್ಕಂಥದ್ದು ಮನೆಯಲ್ಲಿ ಕುಡಿಯೋ ನೀರು, ಬೀದಿ ದೀಪ, ಮನೆ ಮುಂದೆ ಇರ್ತಕ್ಕಂಥ ಚರಂಡಿ ಸ್ವಚ್ಛತೆ, ಇದು ಒಂದು. ಇದ್ರ ಜೊತೆಯಲ್ಲಿ ಸಾಮಾಜಿಕವಾಗಿ ನಾವು ಗ್ರಾಮಗಳಲ್ಲಿ ಒಂದು ಸಮ್ಮಿಲನ, ಜನರ ಜೊತೆನಲ್ಲಿ ಯಾವ ರೀತಿ ನಾವು ಗ್ರಾಮಗಳಲ್ಲಿ ನಡ್ಕೊಂತೀವಿ, ಸಾವಿರ್ಬೋದು, ನೋವಿರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಬಡವರಿಗೆ ಮಾಡ್ತಕ್ಕಂಥ ಕೆಲಸ ಇರ್ಬೋದು, ಇವು ಮಾಡಿದಾಗ ನಾವು ಊರಿನಲ್ಲಿ ರ್ಯಾಂಕ್ ತಗೋಬೋದು. ಅದಕ್ಕೆ ನಾನೊಬ್ಬನೇ ಉದಾಹರಣೆ. ವರ್ತೂರು 10 ಊರು, 12 ಊರು, 15 ಊರು ಅಲ್ಲ, ಒಂದೇ ಊರೇ ವರ್ತೂರು, 22 ಸೀಟು, 22ಕ್ಕೆ 22 ನಾನು ಗಳಿಸಿದ್ದೀನಿ.
ಸಾಕ್ಷಿ ನಾನೇ. ತಾಲೂಕು ಆಫೀಸು, DC office, Vidhana Soudha, ಮಂತ್ರಿ ಮನೆ, MLA ಮನೆಗೆ ಹೋಗಲ್ಲ. ಬೆಳಿಗ್ಗೆ ಎದ್ದು ಜನರ ಕೆಲಸ, ಜನ, ಊರು ಅಷ್ಟೇ. BTS bus ಬೇಕಲ್ಲ, ಸೈಕಲ್ ಮೋಟರ್ ಬೇಕಲ್ಲ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಊರಲ್ಲೇ ಇರೋದು. 5 ವರ್ಷ, 10 ವರ್ಷ, 15 ವರ್ಷ. ನಮ್ದು ನಗರ ಜಿಲ್ಲೆ ಬೆಂಗಳೂರು, ಆನೇಕಲ್ಲು, ಬೆಂಗಳೂರು ಸೌತು, ಬೆಂಗಳೂರು ನಾರ್ತು, ಯಲಹಂಕ, 25 ಸೀಟು ಜಿಲ್ಲಾ ಪಂಚಾಯತ್. ಎಲ್ಲರೂ 300, 500, 400, 800 ಗೆದ್ರು. ವಿಶ್ವನಾಥ್, ಯಲಹಂಕ ವಿಶ್ವನಾಥ್ 620 ಓಟು, ಚಿಕ್ಕನಾಯಕನಹಳ್ಳಿ. ಬೆಂಗಳೂರು ನಗರದಲ್ಲಿ ಸೌತ್ ತಾಲೂಕು ಕೃಷ್ಣಪ್ಪ 340 ಓಟು. ಈ ರೀತಿ 1000ದೊಳಗೆ ಎಲ್ಲ ಗೆದ್ರು. ನಾನು 5300 ಓಟಲ್ಲಿ ಗೆದ್ದೆ. 5300 ಓಟು ಹೈಯೆಸ್ಟ್ ಲೀಡು. ಹಂಗೆ ನಾವು ಯಾವ ರೀತಿ ಜನರ ಜೊತೆ ನಾವು ಹೋಗ್ತೀವಿ, ಜನ ನಮ್ಮನ್ನು ಅದೇ ತರ ಇಷ್ಟಪಡ್ತಾರೆ. ಅದೇ ಪಕ್ಷದ ಒಂದು ಅಜೆಂಡಾ. ನಾವು ಮೋದಿಯವರ ಹೆಸರನ್ನ ಯಾವ ರೀತಿ ಬಳಸ್ಕೋಬೇಕು, ಮೋದಿಯವರ ಶೈಲಿ, ಜೀವನ ಶೈಲಿ ಯಾವ ರೀತಿ ಜನಕ್ಕೆ ಕೇಳಬೇಕು, ಸಾಮಾಜಿಕ ಜಾಲತಾಣದಲ್ಲಿ ನಾವೆಲ್ಲ ಮಾಡ್ತಕ್ಕಂಥ ಕೆಲಸಗಳನ್ನ ಪ್ರತಿ ದಿವಸ ಕೂಡ ವಾಟ್ಸ್ಆಪ್ ಮೂಲಕ ಜನರಿಗೆ ಸಂದೇಶ ಕಳಿಸ್ಬೇಕು. ಭಾರತೀಯ ಜನತಾ ಪಕ್ಷ ಬಡವರ ಪರವಾಗಿದೆ, ಹಿಂದುಳಿದವರ ಪರವಾಗಿದೆ ಅಂತಕ್ಕಂಥದ್ದು ಅತಿ ಹೆಚ್ಚಾಗಿ ನಾವು ಜಾಲತಾಣದಲ್ಲಿ ಬಿಂಬಿಸಬೇಕು. ಬಿಜೆಪಿ ಅಂದ್ರೆ ಬ್ರಾಹ್ಮಣರದು, ಲಿಂಗಾಯತರ ಪಕ್ಷ ಅನ್ನೋದು ಮೇಲ್ನೋಟಕ್ಕೈತೆ, ಅದು ಹೋಗ್ಲಾಡಿಸ್ಬೇಕು ನಾವೆಲ್ಲ ಕೂಡ. ಈಗ ಇಲ್ಲಿ ನನ್ ಕಾಣಿಸ್ತಾ ಇರೋದು 90% ಬ್ಯಾಕ್ವರ್ಡ್ SC ST ಐತೆ ಈ ಮೀಟಿಂಗ್ ಅಲ್ಲಿ. ಇಲ್ಲಿ 90% ಅವ್ರೆ. ಒಕ್ಕಲಿಗರು ಕೂಡ ಜಾತಿನಲ್ಲಿ ಒಕ್ಕಲಿಗರಾದ್ರೂ ಕೂಡ ಎಲ್ಲ ಬಡವರೇ. ಯಾರಿಗೂ 50 ಎಕರೆ, 20 ಎಕರೆ, 10 ಎಕರೆ ಜಮೀನು ಇರೋರು ಯಾರು ಇಲ್ಲ. ಮೇಲ್ಜಾತಿ ಇರ್ಬೋದು, ಅವರು ಕೂಡ ಬಡವರೇನೆ. ಹಂಗಾಗಿ ಭಾರತೀಯ ಜನತಾ ಪಕ್ಷ ಬಡವರ ಪರವಾಗೈತೆ, ಹಿಂದುಳಿದವ್ರ ಪರವಾಗೈತೆ, ದಲಿತರ ಪರವಾಗೈತೆ ಅಂತಕ್ಕಂಥ ವಿಚಾರನ ಹೆಚ್ಚಾಗಿ ನಾವು ಸಾರ್ವಜನಿಕರಲ್ಲಿ ಮೂಡಿಸಿದ್ರೆ ಭಾರತೀಯ ಜನತಾ ಪಕ್ಷ ಮೇಲೆ ಬರ್ಲಿಕ್ಕೆ ಆಗೋದು. ಮಾತಾಡ್ತಿದ್ರೆ ಇವತ್ತು ಸಿದ್ದರಾಮಯ್ಯನವರು ಅಹಿಂದ ಅಹಿಂದ ಹಿಂದುಳಿದ ವರ್ಗ ಅಂತೇಳಿ ಮಾಡ್ತಾರೆ. ಅದಕ್ಕಿಂತ ನಾವು 10 ಹೆಜ್ಜೆ ಮುಂದಕ್ಕೆ ಹೋಗ್ಬೇಕು. ಭಾರತೀಯ ಜನತಾ ಪಕ್ಷ ಅಹಿಂದ ಪರವಾಗೈತೆ, ಭಾರತೀಯ ಜನತಾ ಪಕ್ಷ ಅಲ್ಪಸಂಖ್ಯಾತರ ಪರವಾಗೈತೆ.